Hi hello friends, welcome back to my channel. Deepavali ಟೈಮಲ್ಲಿ ನಮ್ಮ ಅಕ್ಕಂದು ಎಂಗೇಜ್ಮೆಂಟ್ ಆಗಿತ್ತು. ಹೌದು ಫ್ರೆಂಡ್ಸ್, ದೀಪಾವಳಿ ಆದಮೇಲೆ ನಮ್ಮ ಅಕ್ಕಂದು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ವಿ. ಈಗ ಅವ್ರದ್ದು ಮದುವೆ ಫಿಕ್ಸ್ ಆಗಿತ್ತು. ಆದ ಕಾರಣ ಮದುಮಗ ಮತ್ತು ಮದುಮಗಳಿಗೆ ಬಟ್ಟೆ ತೊಗೊಳೋಣ ಅಂತ ಹೇಳಿ ಜವಳಿ ಅಂಗಡಿ ಬಂದಿದ್ವಿ. ಎಲ್ಲಪ್ಪ ಅಂತ ಹೇಳಿದರೆ Davanagere B S C Channabasappa, B S Channabasappa ಅಂಗಡಿಗೆ ಎಲ್ಲರನ್ನ ಗುಡ್ಡೆ ಹಾಕ್ಕೊಂಡು ಬಂದಿದ್ವಿ. ಬರ್ರ ಬರ್ರ ಬೇಗ ಬಟ್ಟೆ ತೊಗೊಳೋಣ, ಸೀರೆ ಒಳ್ಳೆ ರೇಷ್ಮೆ ಸೀರೆ ಮತ್ತು ಹುಡುಗಂಗೆ ಒಳ್ಳೆ ಡ್ರೆಸ್ ತೆಗ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಗುಡ್ಡೆ ಹಾಕ್ಕೊಂಡು ಬಂದಿದ್ವಿ. ಆದರೆ ಅವ್ರಿಗೆ ಅಣ್ಣಂಗೆ ಹೇಳಿದರೆ ಅವರು ಹುಡುಕ್ತೀವಿ ತಡ್ರಿ ಸಾರ್ ಅಂತ ಹೇಳ್ಬಿಟ್ಟು ಪಾಪ ನಮಗೋಸ್ಕರ ಹುಡುಕ್ತಾ ಹೋಗಿದ್ರು. ಹಂಗಾಗಿ ಅದೇ ಗ್ಯಾಪಲ್ಲಿ ನಾವೊಂದು ಲೆಹೆಂಗಾ ನೋಡೋಣ ಅಂತ ಹೋಗಿದ್ದೆ. ಸಕ್ಕತ್ತಾಗಿತ್ತು ಗುರು. ಪ್ರೈಸ್ ಎಷ್ಟು ಏನು ಅಂತ ನೋಡಲಿಲ್ಲ, ಆದರೆ ನೋಡೋಕೆ ಮಾತ್ರ ಸಖತ್ತಾಗಿತ್ತು. ಹಾಗೆ ಒಂದು ಬೈಟ್ ಇರಲಿ ಅಂತ ತೊಗೊಂಡು ಮತ್ತೆ ರಿಟರ್ನ್ ಬಂದೆ. ರಿಟರ್ನ್ ಬಂದು ನೋಡೋ ಅಷ್ಟರಲ್ಲಿ ಆಲ್ರೆಡಿ ಅಣ್ಣ ಸೀರೆ ತೊಗೊಂಬಂದು ಎಲ್ಲ ತೆಗೆದ್ಬಿಟ್ಟು ತೋರಿಸ್ತಾ ಇದ್ರು. ಎಲ್ಲರೂ ಕುತ್ಕೊಂಡು ನೀಟಾಗಿ ನೋಡ್ಕೊತಾ ಇದ್ರು, ಯಾವ್ದು ತೊಗೊಳೋಣ, ಯಾವುದು ಕಲರು, ಬಾರ್ಡ್ರು, ಡಿಸೈನು ಅಂತ ಹೇಳ್ಬಿಟ್ಟು. ಹೆಣ್ಮಕ್ಳು ಅಂದಮೇಲೆ ಒಂದು ತೆಗಿಸ್ತಾರಾ? ಇಲ್ಲ, ಅಂಗಡಿಯಲ್ಲಿ ಎಷ್ಟು ಇರುತ್ತೆ ಅಷ್ಟು ತೋರಿಸಿದ್ರು ಕಮ್ಮಿ ಅಲ್ವಾ? ಸರಿ ಆಯಿತು ನೀವು ನೋಡ್ರಪ್ಪ ಅಂತ ಹೇಳ್ಬಿಟ್ಟು ನಾವು ನಿಂತ್ಕೊಂಡು ಸೈಡಲ್ಲಿ ಹಂಗೆ ವಿಡಿಯೋ ಮಾಡ್ಕೊತ ಇದ್ವಿ. ನಾವು ಹೇಳಿದ ಟೈಪು ಸೀರೆ ತರೋದಕ್ಕೆ ಅವ್ರು ಆ ಕಡೆ ಈ ಕಡೆ ಹೋಗ್ತಿದ್ರೆ ಮದುಮಗ ನಿಂತ್ಬಿಟ್ಟು ಏ ಬಾಗುರು ನಾನೇ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಒಂದೊಂದೇ ಸೀರೆ ತೆಗೆದು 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 ತೋರಿಸ್ತಿದ್ದ. ಎಲ್ಲರೂ ಖುಷಿಯಾಗಿ ಕುತ್ಕೊಂಡು ನೋಡ್ತಾ ಇದ್ವಿ. ಆಹಾ ಹುಡುಗ ಏನು ಗುರು ಫುಲ್ಲು ಹುಮ್ಮಸ್ಸಲ್ಲ ಒಲೆ ಅಂತ ಅಂದು, ಇನ್ನೂ ತೆಗೆದು ತೋರಿಸ್ತೀನಿ ತಡ್ರಪ್ಪ ಅಂತ ಹೇಳಿ ಒಂದೊಂದೇ ಸೀರೆ ತೆಗಿತಾ ಇದ್ದ. ನನ್ನ ತಂಗಿ ಮಗ ಏನ್ರೋ ನಿಮ್ಮದು ಕಾಟಲ್ಲಿ ಕರ್ಕೊಂಬಂದು ನನಗೆ ಹಾವಳಿ ಇಡ್ತಿದ್ದೀರಾ ಅಂತಿದ್ದ. ಇಲ್ಲ ಇಲ್ಲ ತಡಿಯೋ ಹಳೆಯ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ತಮ್ಮನೂ ಓಡೆ ಬಂದ, ಬಂದೆ ತಡಿಯೋ ಗುರು ಅಂತ ಹೇಳಿ ತಮ್ಮ ಮತ್ತು ಇನ್ನೊಬ್ಬ ತಮ್ಮ ಬಂದ್ಬಿಟ್ಟು ಒಂದು ವಿಡಿಯೋ ಬೈಟ್ ಮಾಡಿಕೊಂಡು ಮತ್ತೆ ಈ ಕಡೆ ಬಂದರೆ ರಚ್ಚಿಗೆದ್ದು ಎಲ್ಲ ಮತ್ತೆ ಸೀರೆ ಹಾಕ್ಕೊಂಡು ಒಂದೊಂದೇ ತೆಗಿತಾ ಇದ್ರು. ಗಂಡು ಮಕ್ಕಳಿಗೆ ಈ ಸೀರೆ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ ಗುರು. ನಮಗೆ ನೋಡೋದಕ್ಕೆ ಎಲ್ಲ ಒಂದೇ ಥರ ಕಾಣಿಸ್ತಿತ್ತು, ಆದರೆ ಹೆಣ್ಮಕ್ಳು ಮಾತ್ರ ಇದು ಬಾರ್ಡರ್ ಸರಿ ಇಲ್ಲ, ಲೈನ್ ಸರಿ ಇಲ್ಲ, ಡಿಸೈನ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ತೆಗೆದು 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 ಎಲ್ಲನೂ ನೋಡ್ತಾ ಇದ್ರು. ಫೈನಲಿ ಒಂದು ಫೈನಲ್ ಮಾಡಿಕೊಂಡು ಒಳ್ಳೆ ಗ್ರ್ಯಾಂಡ್ ಇರೋ ಸೀರೆ ತೊಗೊಂಬಂದ್ವಿ. ಆದರೆ ಆ ಸೀರೆನ ನಾನು ಇಲ್ಲಿ ಇಲ್ಲಿ ತೋರಿಸೋದಿಲ್ಲ. ಏನಕ್ಕಪ್ಪ ಅಂತ ಹೇಳಿದರೆ ಮುಹೂರ್ತದ ಸೀರೆ ಮುಹೂರ್ತದ ಟೈಮಲ್ಲೇ ನೋಡಬೇಕಲ್ವಾ, ಅವಾಗೇ ತೋರ್ಸೋಣ ಎಲ್ರಿಗೂ. ಅಲ್ಲೆಲ್ಲ ಬಿಲ್ ಪೇಮೆಂಟ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿ ವಾಪಸ್ ಬರೋಬೇಕಾದ್ರೆ ಎಲ್ರಿಗೂ ಅಲ್ಲೇ ಹೊಟ್ಟೆ ಚುರ್ರು ಅಂತಿತ್ತು. ಹಂಗಾಗಿ ಬೇಗ ಬೇಗ ಬರ್ರಪ್ಪ ಊಟ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ಹೋಗಿ ಎಲ್ಲ ಊಟ ಮಾಡ್ಕೊಂಡ್ವಿ. ನಮಗೆ ಸೀಟ್ ಸಿಕ್ಕಿರಲಿಲ್ಲ, ಆದರೆ ಇವ್ರಿಗೆಲ್ರಿಗೂ ಸೀಟ್ ಸಿಕ್ಕಿತ್ತು. ಹಂಗಾಗಿ ನೀವು ಫಸ್ಟ್ ಬ್ಯಾಟಿಂಗ್ ಮುಗಿಸ್ಕೊಳ್ರಪ್ಪ, ನಾವು ಆಮೇಲೆ ಬ್ಯಾಟಿಂಗ್ ಮಾಡ್ತೀವಿ ಅಂತ ಹೇಳಿ ಅವರಿಗೆಲ್ಲ ಫಸ್ಟ್ ಊಟ ಮಾಡಿಸಿ ಆಮೇಲೆ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲ ಮುಗಿಸ್ಕೊಂಡು ಟಾಟಾ ಬಾಬಾಯ್ ಸಿ ಯು ಅಂತ ಹೇಳಿ ಅವತ್ತು ಹೊರಟು ಬಂದ್ವಿ. ಆದರೆ ನೆಕ್ಸ್ಟ್ ಏನಿದೆ programme, main important wedding card ಕೊಡೋದಲ್ವಾ. ಹದಿನೇಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಅಕ್ಕನ ಮದುವೆ ಫಿಕ್ಸ್ ಆಗಿದ್ದು. ಸೊ ಹಾಗಾಗಿ ನಾನು ಮತ್ತು ತಮ್ಮ ಹೊರಟ್ವಿ ವೆಡ್ಡಿಂಗ್ ಕಾರ್ಡ್ ಕೊಡೋಣ ಅಂತ ಹೇಳ್ಬಿಟ್ಟು. ಸೈಕಲ್ ಗ್ಯಾಪಲ್ಲಿ ನಮ್ಮ ಅಕ್ಕ ಇನ್ನೊಬ್ಳು ಬರ್ತೀನಿ ಅಂತ ಹೇಳಿದ್ಲು. ಅವಳನ್ನು ಸೆಂಟ್ರಲ್ಲಿ ಎತ್ತಾಕೊಂಡು ಹೋಗಿ ಎಲ್ಲ ಕಡೆ ವೆಡ್ಡಿಂಗ್ ಕಾರ್ಡ್ ಕೊಡೋದಕ್ಕೆ ಹೊರಟ್ವಿ. ವೆಡ್ಡಿಂಗ್ ಕಾರ್ಡ್ ಕೊಡೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಿ ದರ್ಶನ ಮಾಡ್ಕೊಂಡು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಕೊಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ದೇವಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೊರ ಬಂದು ಕಾರಿಗೂ ಪೂಜೆ ಮಾಡಿಸ್ಕೊಂಡು ಕಾರ್ಡ್ ಕೊಡೋದಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಕಾರ್ಡ್ ಕೊಡಬೇಕಾದ್ರೆ ಎಲ್ರದ್ದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಬೆಳಗ್ಗೆ ಬಂದ್ಬಿಟ್ಟು ನಮ್ಮ ಅಜ್ಜಿ ಕೊಟ್ವಿ. ಅಜ್ಜಿ ಫುಲ್ ಖುಷಿ ಆಗ್ಬಿಟ್ಟು ಕಣ್ಣೀರ ಧಾರೆ ಹರಿಸ್ತಿದ್ರು. ಆನಂದ ಬಾಷ್ಪ ಅಂತೀವಲ್ಲ, ಅವ್ರದ್ದು ಆನಂದ ಬಾಷ್ಪ ತುಂಬ ಇತ್ತು. ನಮ್ಮನ್ನು ನೋಡಿ ಖುಷಿಯಾಗಿ ತುಂಬ ಅಳ್ತಾ ಇದ್ರು. ಅಳಬೇಡಿ ಅಂತ ಹೇಳ್ಬಿಟ್ಟು ಕಾರ್ಡ್ ಕೊಟ್ಟು ಅಜ್ಜಿಗೆ ಆಶೀರ್ವಾದ ತೊಗೊಂಡು ಮುಂದೆ ಹೊರಟ್ವಿ. ಶಿವಮೊಗ್ಗದಲ್ಲಿರೋ ನಮ್ಮ ಮಾವ ಕೆಳಗಿಂದಾನೆ ನೋಡ್ಬಿಟ್ಟು, ಲೋ ಯೂಟ್ಯೂಬರ್, ನಮ್ಮ ಅಳಿಯ ಅಲ್ಲಿಂದಾನೆ ಸ್ಟಾರ್ಟ್ ಮಾಡ್ಕೊಂಬರೋ ವೀಡಿಯೋ ಅಂತ ಹೇಳ್ಬಿಟ್ಟು ಫುಲ್ ಹುಮ್ಮಸ್ಸಿಂದ ಸ್ಮೈಲ್ ಮಾಡ್ಕೊತಾ ಇದ್ರು. ಏ ನೀವು ಎಷ್ಟು ಹೇಳಿದ ಮೇಲೆ ನಾವು ಬಿಡ್ತೀವ ಅಂತ ಹೇಳಿ ಅವರಿಗೂ ಒಂದು ಕಾರ್ಡ್ ಕೊಟ್ಟು ಫುಲ್ ಜಾಲಿ ಜಾಲಿ ಅಂತ ಹೇಳಿ ಎಲ್ರಿಗೂ ನಿಲ್ಲಿಸ್ಕೊಂಡು ಒಂದು ವಿಡಿಯೋ ಬೈಟ್ ಮಾಡ್ಕೊಂಡು ಅವ್ರದ್ದೇ ಹೈಲೈಟ್ ವೀಡಿಯೋ ಅವರು. ಓಕೆ ಮಾಮ, ಹೋಗಿ ಬರ್ತೀವಿ ಅಂತ ಹೇಳಿ ಹಗ್ ಮಾಡಿಬಿಟ್ಟು ಟಾಟಾ ಬಾಬಾಯ್ ಅಂತ ಸಿ ಹೇಳಿ ಮತ್ತೆ ಉಳ್ದಿರೋ ಕಡೆ ಎಲ್ಲ ಕಾರ್ಡ್ ಕೊಟ್ಬಿಟ್ಟು ನಾವು ರಿಟರ್ನ್ ಮನೆಗೆ ಬಂದ್ವಿ. ಸೊ ಇಲ್ಲಿಗೆ ಈ ವಿಡಿಯೋನ ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಮದುವೆ ವಿಡಿಯೋ ಪೂರ್ತಿ ನಾನು ನೆಕ್ಸ್ಟ್ ಪಾರ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಸ್ಟೇ ಟ್ಯೂನ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.